ಮತ್ತು ಈಗ ಹರ್ಷಿತ, ಅದಕ್ಕೆ ಇಲ್ಲಿ ತಗೊಂಡು ಕಾಪಿ ಮಾಡ್ಕೊಂಡ ಸ್ವಲ್ಪ ಸೈಜ್ ಸಣ್ಣ ಮಾಡ್ಕೊಂಡಿರ್ತೀನಿ. ಆಮೇಲೆ ಇಲ್ಲಿ ಒಂದು ಸೇಮ್ ಇವಾಗ ಅದಕ್ಕೆ ಮಾಡೋದಲ್ಲ ಅದೇ ಥರ ನೋಡು ಬಂತ. ಇದು ಇಷ್ಟಕ್ಕೆ ಯಾಕೆ ಸಾಕು ಇಷ್ಟು. ಮತ್ತು ಇಲ್ಲಿ ನೋಡ್ ಅಂತ ಬಂತ, ಇಲ್ಲೊಂದು ರೈಟ್ ಕ್ಲಿಕ್ ಮಾಡಿದೆ, ಇಲ್ಲೊಂದು ರೈಟ್ ಕ್ಲಿಕ್. ಮತ್ತು ಇಲ್ಲೇನು ಕೊಡೋಕ್ಕೋಗಲ್ಲ, ಅಲ್ಲಿ ಕೊಡ್ತೀನಿ. ಇಲ್ಲಿ ಬಂತ ರೈಟ್ ಕ್ಲಿಕ್ ಮಾಡಿದೆ ಇದು ನೈಂಟಿ ಹೊಡೀಲಿ, ಇಲ್ಲಿ ನೈಂಟಿ ಹೊಡೆದ ಆಯಿತಾ, ಸ್ವಲ್ಪ ಎಳ್ಕೊಳ್ಳಿ. ಮತ್ತು ಇಲ್ಲಿ ಬಂದು ಇಲ್ಲಿ ನೋಡ್, ಇಲ್ಲೊಂದು ನೋಡು, ಮತ್ತು ಇಲ್ಲಿ ಕೆಳಗಡೆ ಒಂದು ನೋಡು ಅಂತ ಬರುತ್ತೆ, ಇಲ್ಲೊಂದು. ಇದನ್ನ ಸೆಂಟ್ರ್ ಇನ್ನೊಂದು ಕ್ಲಿಕ್ ಮಾಡಿ, ಇನ್ನೊಂದು ಸರಿ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಅವಾಗ ಇಲ್ಲಿ ಕಾರ್ನರ್ ಹಿಡ್ಕೊಂಡು ತಿರುಗಿಸಿದ್ರೆ ಟರ್ನ್ ಆಗುತ್ತೆ ಆಯಿತಾ. ತಾಗಿ ಇಲ್ಲಿ ಬಂದ ಹಿಂಗೆ ಸೆಂಟ್ರ್ ಪಾಯಿಂಟ್ ತಗೊಂಡು ಇಲ್ಲಿ ನೋಡ್ ಅಂತ ಬಂತ, ಇದಕ್ಕೆ ಫುಲ್ ಕೊಡ್ತೀನಿ, ಇಲ್ಲಿಂದ ಇಲ್ಲಿ ಕೊಡ್ತೀನಿ. ಮತ್ತು ಇಲ್ಲಿ ಒಂದು ಇಲ್ಲಿ ನೋಡು, ಮತ್ತು ಇದನ್ನ ನೈಂಟಿ, ಮತ್ತು ಫುಲ್ ಮಾಡೋದ. ಇದಕ್ಕಷ್ಟೇ ಇವಾಗ ಅದಕ್ಕೆ ಮಾಡಿದ ಥರ ಇಲ್ಲ ಡಿಲೀಟ್ ಮಾಡು, ಇದು ಸೆಲೆಕ್ಟ್ ಮಾಡಿ ಬ್ಯಾಕ್ ಮೈನಸ್ ಫ್ರಂಟು, ಮತ್ತು ಇಷ್ಟು ಸೆಲೆಕ್ಟ್ ಮಾಡಿ back minus front, back minus front, back minus front, back minus front. ಒಳಗಿನ ಬಾಕ್ಸ್ ಡಿಲೀಟ್ ಮಾಡಿ, ಇದಷ್ಟು ಸೆಲೆಕ್ಟ್ ಮಾಡಿ ಕಂಬೈನ್. ಹ್ಞೂ ಈ ಥರ ಬರುತ್ತೆ. ಹ್ಞೂ ಈ ಥರ ಮಾಡಿದ್ದೀವಿ. ಈ ಬ್ಲಾಕ್ ಇದಿರೋದೆಲ್ಲ ಉಳಿಯುತ್ತೆ, ಲಿಂಕ್ ಕೊಟ್ಟಿರೋದು. ಇದು ವೈಟ್ ಇರೋದೆಲ್ಲ ಪೇಂಟ್ ಮಾಡಿದ್ರೆ ಪೇಂಟ್ ಆಗುತ್ತೆ. ಹ್ಞೂ ಈ ಥರ ಶಿಫ್ಟ್ ಎಫ್ ಟು ಹೊಡೆದು ಎಫ್ ನೈನ್ ಹೊಡೆದು ಫುಲ್ ಸ್ಕ್ರೀನ್.